Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು ವಿಡಿಯೋ ಅಂತ ನೀವು ನೋಡಿರ್ತೀರ, ನಾನು ಏನಕ್ಕೆ ಒಳಗೆ ಮನೆ ಒಳಗೆ ಗೂಡಿಕ್ಕಿದ್ದೀನಿ ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರು ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ವಿಡಿಯೋ ಪಟ್ಟ ಅಂತ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಆಗ ಬೇಗ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಬೋದು. ಈಗ ಬನ್ನಿ, ಏನಪ್ಪ ಹಕ್ಕಿಗಳನ್ನೆಲ್ಲ ಆಚೆ ಹಾಕೋದ. ಅದು ಬೇರೆ ಸಂಡೇ ಅಲ್ವಾ, ಅದಕ್ಕಿನ್ನ ಮೇವೇನು ಹಾಕೇ ಇಲ್ಲ. ಇದನ್ನು ಹಾಸ್ಬಿಟ್ಟು ಬರೋದ ಬನ್ನಿ. ಅಯ್ಯೋ, ನೀಟಾಗಿ ಎಸ್ತಿಲ್ಲ, ಕೈ ಸ್ಲಿಪ್ ಆಗೋಯ್ತು. ಇದೊಂದು ಒಂದೇ ಕೊಡ್ತೈತೆ. ನನಗೆ ಇವತ್ತು ಆಚೆಗಡೆನೆ ಮೇವು ಹಾಕ್ತೀನಿ ಬೆಳಗ್ಗೆ. ಅಲ್ಲಿ ಎದ್ದೈತೆ, ಅಲ್ಲಿ ಆರ್ತೈತೆ ನೋಡಿ, ಇನ್ನೇ ಇಳ್ದೇ ಬಿಡ್ತದ. ಇದ್ಯಾಕೆ ಒಳಗೆ ಬಿಸಿಲು ಸರಿಯಾಗಿ ಹೊಡಿತೈತೆ. ಸ್ನಾನಕ್ಕೆ ಬಿಡೋಣ ಅಂದರೆ ಏನಪ್ಪ ಗೂಡೇನೋ ಕ್ಲೀನ್ ಮಾಡಿಲ್ಲ ನೀಟಾಗಿ. ಮಧ್ಯಾಹ್ನ ಮೇಲೆ ಬಿಡೋಣ ಅಂತ ಇದ್ದೀನಿ. ಇದು ಇಳೀತು ನೋಡಿ. ಒಂದೇ ಒಂದು ಪಟ ಎತ್ಕೊಂಡು ರಾಗಿ ಎತ್ಕೊಂಡು ಬರೋದು.
ನೋಡಿ ಪಟಾದು ರೆಕ್ಕೆ ರೆಕ್ಕೆ ಬರ್ತೈತೆ, ಚೆನ್ನ ಚೆನ್ನ ಚೆನ್ನಾಗೇ ಬರ್ತೈತೆ. ಸೀಕ್ಲು ಬಂದಿರಲಿಲ್ಲ ಅಂದರೆ ಚೆನ್ನಾಗಿರ್ತಿತ್ತು ಪಟ. ಸೀಕ್ಲು ಬಂದು ಸ್ವಲ್ಪ ಚೆನ್ನಾಗಿಲ್ಲ. ಈಗ ಇಲ್ಲಿ ರಾಗಿ ಹಾಕ್ಬಿಡೋಣ, ಫುಲ್ ಹೊಟ್ಟೆ ಹಸ್ಕೊಂಡಿರ್ತವೆ. ಈಗಾಗಲೇ ಹತ್ತು ಗಂಟೆ ಆಯಿತು. ನಾನು ಹಾಕೋದು ಬೆಳಗ್ಗೆ ಹತ್ತು. ಬಾ ಅವು, ಅಯ್ಯೋ ಜಾಸ್ತಿ ಆಗೋಯ್ತು, ಬಾ. ನೋಡಿ ರಾಗಿ ಹಾಕಿರೋದಕ್ಕೆ ಬರ್ಲೋ ಬೇಡವೋ ಬರ್ಲೋ ಬೇಡವೋ ಅಂತ ನೋಡ್ತೈತೆ. ನೋಡಿ ಅದು ಪಟ. ಆಮೇಲೆ ಬಟ್ಟೆ ಬೇರೆ ನೇತಾಕ್ಬಿಟ್ಟಿದ್ದಾರಲ್ವಾ, ಸ್ವಲ್ಪ ಗಾಬರಿ ಆಗ್ಬಿಟ್ಟವೆ. ನಾನು ಏಂತಕ್ಕೆ ಮನೆ ಒಳಗಡೆ ಇಕ್ಕಿದ್ದೀನಿ ಅಂದರೆ, ಇಲ್ಲಿ ಆಚೆಗಡೆ ಏನು ಏನಪ್ಪ ಆಚೆಗಡೆ ಸೆಕ್ಯೂರಿಟಿ ಇಲ್ಲ ಜಾಸ್ತಿ ನೋ ನೋಡ್ಕೊಳ್ಳೋಕ್ಕೆ. ಅಲ್ಲಿ ಗೇಟ್ ಹತ್ರ ಇಕ್ಕಿದ್ರೆ ಬೆಳಗ್ಗೆ ಹೊತ್ತು ಮಾತ್ರ, ನೈಟ್ ಹೊತ್ತು ಮಾತ್ರ ನಾವು ಗೇಟ್ ಹಾಕೋದು. ಬೆಳಗ್ಗೆ ಹೊತ್ತು ಗೇಟ್ ಅದೇ ತೆಗ್ದ್ಬಿಟ್ಟೆ ಹೋಗಿರ್ತೀವಿ. ಆಮೇಲೆ ನಂದು ಕಬ್ಬಣ ಕಬ್ಬಣದ ಗೂಡ ಅಲ್ಲ, ಮಾಮೂಲಿ ಹುಡ್ಗುಡ್ಡು ಹುಡ್ಗುಡ ವುಡ್ಡು ಗೂಡಾದರೆ ಹೊಡೆದ್ಬಿಟ್ಟು ಎತ್ಕೊಂಡು ಹೊಂಟೋಯ್ತಾರೆ. ಇಲ್ಲೆಲ್ಲ ಸ್ವಲ್ಪ ಸರಿ ಇಲ್ಲ ಜನಗಳು, ಅದಕ್ಕೆ ಒಳಗೆ ಇಕ್ಕಿದ್ದೀನಿ ನಾನು. ಆಚೆನೂ ಇಕ್ಬೋದಿತ್ತು, ಆದರೆ ಇಲ್ಲಿ ಜನಗಳಿದ್ದಾರಲ್ಲ ಸರಿ ಇಲ್ಲ, ಅದಕ್ಕೆ ಮನೇಲಿ ಮನೆ ಒಳಗೆ ಇಕ್ಕಿದ್ದೀನಿ. ಆದರೂ ಮನೆಯಲ್ಲಿ ಇಕ್ಕಾಗಿ ಬಿಟ್ಟಿದ್ದಾರಲ್ಲ, ಅದು ಗ್ರೇಟ್ ಅನ್ನ ಅನ್ಬೇಕು. ನೋಡಿ ಈಗ ಬಂದೆಲ್ಲ ತಿಂತೈತೆ. ಆಚೆಗಡೆ ಹಾಕಿರೋದೆಲ್ಲ ತಿಂದ್ಬಿಟ್ರೆ ನಂಗೆ ಸಾಕು. ಪಟಾನು ನೋಡಿ ಎತ್ಕೊಂಡು ತಿಂತೈತೆ, ನೋಡ್ತೈತೆ ತಿನ್ನೋಕ್ಕೆ. ನಾನು ಏಂತಕ್ಕೆ ಏನಪ್ಪ ಒಳಗೆ ಇಕ್ಕಿರೋದಂದರೆ ಇಷ್ಟೇ ಫ್ರೆಂಡ್ಸ್, ಆಚೆಗಡೆ ಇಕ್ಕಿದ್ರೆ ಗೂಡು ಹೊಡಿತಾರೆ ಅಂತೆಲ್ಲ, ಗೂಡು ಹೊಡಿತಾರೆ ಅಂತ ನಾನು ಒಳಗೆ ಇಕ್ಕಿದ್ದೀನಿ, ಅದೊಂದೇ ಕಾರಣ. ಆಮೇಲೆ ಆಚೆಗಡೆ ಇಕ್ಕಿದ್ರೆ ಏನಪ್ಪ ಗಾಳಿ ಎಲ್ಲ ಜೋರು ಜೋರಾಗಿ ಬೀಸುತ್ತೆ, ಮಳೆ ಬರುತ್ತೆ ಯಾವಾಗ ಬೇಕು ಅವಾಗ, ನೀಟಾಗಿ ನೋಡ್ಕೊಳ್ಳೋಕ್ಕಾಗಲ್ಲ, ಹಕ್ಕಿಗಳಿಗೆ ಏನಾರು ರೋಗ ಬಂದ್ಬಿಡುತ್ತೆ. ಅದಕ್ಕೆ ನಾನು ಒಳಗೆ ಇಕ್ಕಿದ್ದೀನಿ. ಸ್ವಲ್ಪ ಜನ ಆಚೆಗಡೆ ಇಕ್ಕೋರು ಇದ್ದಾರೆ, ಆಚೆಗಡೆ ಇಕ್ಕಿ ಚೆನ್ನಾಗಿ ಮೇಂಟೈನ್ ಮಾಡೋರು ಇದ್ದಾರೆ, ಅವ್ರಿಗೆ ಅದು ಹೇಳ್ತಿಲ್ಲ. ನನಗೆ ಹಂಗೆ ಆ ಥರ ನೋಡೋಕೆ ಬರ ನೋಡ್ಕೊಳಕ್ಕೆ ಬರಲ್ಲ ಅಂತ ಒಳಗೆ ಇಕ್ಕಿದ್ದೀನಿ. ಹಾಗೆ ಇಲ್ಲಿಗೆ ಕಳ್ತನ ಎಲ್ಲ ಮಾಡ್ತಾರಲ್ವಾ, ಮುಸ್ ಅದಕ್ಕೇ ಒಳಗೆ ಒಳಗೆ ಇಕ್ಕಿರೋದು.
ಹ್ಞೂ ಇನ್ನು ಹಕ್ಕಿಗಳೆಲ್ಲ ತಿಂತಿದ್ದಾವೆ. ಹಂಗೆ ಏನಪ್ಪ ತ ನಾನು ಟೆನ್ ಡೇಸ್ ಚಾಲೆಂಜ್ ತೊಗೊಂಡಿದ್ದೆ, ಅದೇ ತರ್ಟಿ ಡೇಸ್ ಫುಲ್ಲು ಕಂಟಿನ್ಯೂಸ್ ಆಗಿ ಬಿಟ್ಟಿದ್ದೀನಿ. ಆದರೂ ಏನು ಇನ್ಫ ಇದು ಏನು ಇನ್ಕ್ರೀಸ್ ಆಗಿಲ್ಲ, ಏನೂ ಆಗಿಲ್ಲ. ಇದು ಎಷ್ಟೈತೆ ಅಷ್ಟೇ ಹೋಗ್ತೈತೆ. ಬರೀ ಒಂದು ಐವತ್ತು ಇನ್ನು ನೂರು ಅಷ್ಟೇ ಹೋಗ್ತೈತೆ ವ್ಯೂಸು. ಮೂವತ್ತು ದಿವಸದಿಂದನೂ ಕಂಟಿನ್ಯೂಸ್ ಆಗಿ ಇನ್ಫಾರ್ಮೇಷನ್ ವೀಡಿಯೋನೇ ಬಿಟ್ಟಿದ್ದೀನಿ. ಆದರೆ ಎರಡು ಮೂ ಎರಡು ವೀಡಿಯೋ ಮಾತ್ರ ಏನೋ ಹೊರ್ಗಡೆ ಹೋಗಿದ್ದು ಅಂತ ಒಂದು ಸ್ವಲ್ಪ ಮಾಡಿರಲಿಲ್ಲ, ಇನ್ನೆಲ್ಲದು ಬಿಟ್ಟಿದ್ದೀನಿ. ಆದರೆ ಏನೂ ಸಪೋರ್ಟ್ ಮಾಡ್ತಾಯಿಲ್ಲ. ಮಾಡಿ ಫ್ರೆಂಡ್ಸ್ ಸ್ವಲ್ಪ ನಮಗೆ. ಹಂಗೆ ಎಲ್ಲ ಹೇಳಿದ್ದೀನಿ ಹೇಳಿದ್ದೀನಲ್ವ ನಿಮಗೆ, ಸ್ವಲ್ಪ ಏನೇನೋ ಮಾಡಬೇಕು ಅಂತೆಲ್ಲ. ಅವೆಲ್ಲ ಮಾಡಬೇಕಂದ್ರೆ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ತರ್ಟೀನ್ ಕೆಗೆ ಇನ್ನೂ ನೈನ್ ಹಂಡ್ರೆಡ್ ಬೇಕು. ಬೇಗ ಬೇಗ ಮಾಡ್ಕೊತೀರ ಅಂದ್ಕೊಂಡಿದ್ದೀನಿ. ಇದು ನೋಡಿ ಪಟ್ಟ ಯಾವ ಥರ ನಿಂತ್ಕೊಂಡೆ ನಿಂತ್ಕೊಳ್ಳುತ್ತೆ. ಹ್ಞೂ ಆಚೆಗಡೆ ಹಾಕಿರೋದು ಸ್ವಲ್ಪ ಇನ್ನೇನು ಕಾಲು ಭಾಗ ಐತೆ, ತಿನ್ಕೊಬಿಟ್ರೆ ಎಲ್ಲ ಖಾಲಿ ಆಗೋಗುತ್ತೆ ಆಚೆಗಡೆ ಇರೋದು. ಸೊ ಫ್ರೆಂಡ್ಸ್, ಎಷ್ಟೇ ವೀಡಿಯೋ ಕಮೆಂಟ್ ಹಾಕಿ, ಹಂಗೆ ಕಮೆಂಟ್ ಹಾಕಿದ್ರು ಒಬ್ಬರು, ರಿಂಗ್ಗೆ ಹೆಂಗೆ ಹಾಕೋದು ಕಾಲಿಗೆ ಅಕ್ಕಿಗೆ ಅಂತ. ಅದೇ ನನ್ನ ಹತ್ರ ರಿಂಗ್ ಇಲ್ವಲ್ಲ, ಅದಕ್ಕೆ ಮಾಡೋಕ್ಕೋಗಿಲ್ಲ. ತಗೊಬಂದು ಮಾಡ್ತೀನಿ ಅದನ್ನು ಒಂದು ಒಂದೆರಡು ದಿವಸದಲ್ಲಿ. ಹಂಗೆ ಇನ್ನೂ ಕಮೆಂಟ್ ಹಾಕಿ ಫ್ರೆಂಡ್ಸ್, ಯಾವ ವಿಡಿಯೋ ಬೇಕು ಏನು ಎತ್ತ ಅಂತೆಲ್ಲ ಎಲ್ಲ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you for watching this video guys, bye.